So hi friends, welcome to Karnataka kalika dhivige YouTube channel. ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಪೈಥಾಗೊರಸ್ ಪ್ರಮೇಯ ಹೇಗೆ ಸಾಧನೆ ಮಾಡಬೇಕು ಅಂತ ನೋಡೋಣ. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಎಂದು ಸಾಧಿಸಿ. ಸೊ ಫ್ರೆಂಡ್ಸ್, ಒಂದು ಲಂಬಕೋನ ತ್ರಿಭುಜ ಅಂತ ನಮ್ಮ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಒಂದು ಲಂಬಕೋ ಒಂದು ಲಂಬಕೋನ ತ್ರಿಭುಜ ರಚನೆ ಮಾಡಿಕೊಂಡಿದ್ದೀನಿ. ದತ್ತ ದತ್ತ ಎ ಬಿ ಸಿ ಯು ಒಂದು ಲಂಬಕೋನ ತ್ರಿಭುಜ. ಸೊ ನೋಡಿ ಫ್ರೆಂಡ್ಸ್, ಈ ಎ ಬಿ ಸಿ ತ್ರಿಭುಜ ಒಂದು ಲಂಬಕೋನ ತ್ರಿಭುಜ. ಇದರಲ್ಲಿ ಕೋನ ಬಿ ಯು ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ಇದು ತೊಂಬತ್ತು ಡಿಗ್ರಿ ಆಗಿರುತ್ತದೆ ಯಾವಾಗಲೂ. ನೆಕ್ಸ್ಟು ಸಾಧನೀಯ ಸಾಧನೀಯ friends, A B square plus B C square is equal to A C square. ನೋಡಿ ಫ್ರೆಂಡ್ಸ್, ಇಲ್ಲಿ A B square plus B C square ಇವೆರಡು ಕೋನಗಳು ಏನಿದಾವಲ್ಲ, ಈ ಬಿ ಸಿ ಸ್ಕ್ವೇರ್ಗೆ ಸಮ ಸಮನಾಗಿರುತ್ತದೆ ಎಂದು ಇವಾಗ ನಾವು ಸಾಧನೆ ಮಾಡಿ ತೋರಿಸ್ಬೇಕು. ಸೊ ಫ್ರೆಶ್ ಫ್ರೆಂಡ್ಸು, ಸಾಧನೆಯಲ್ಲಿ ಇದು ಸಾರಿ ರಚನೆ ರಚನೆ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ಈ ಈ ಬಿ ಡಿ ಬಿ ಡಿ ಲಂಬಕೋನ ಎ ಸಿಗೆ ಲಂಬಕೋನ ಎಳಿಬೇಕು, ಈ ಥರ ಈ ಥರ ಆಗಿರುವಂತೆ ಎಳಿಬೇಕು. ಸೊ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಬನ್ನಿ. ಸಾಧನೆಯಲ್ಲಿ ಎರಡು ಪ್ರಕಾರಗಳು, ಸಾರಿ ಮೂರು ಪ್ರಕಾರಗಳು. ಮೂರು ಪ್ರಕಾರದಲ್ಲಿ ಫಸ್ಟ್ನೇದು ಸಾಧನೆ ತ್ರಿಭುಜ ಎ ಡಿ ಬಿ ಸಮರೂಪಿ ತ್ರಿಭುಜ A B C. So friends, ಇದು ಫಸ್ಟ್ನೇ ತ್ರಿಭುಜ ನೋಡ್ಕೋಬೇಕಾದ್ರೆ ಇಲ್ಲಿ ನಾನು ಶೇಡ್ ಮಾಡಿದ್ದೀನಿ ಆ ಕಡೆ ಒಂದು ಶೇಡ್ ಮಾಡಿರೋದು, ಒಂದು ಶೇಡ್ ಮಾಡದೇ ಇರೋದು. So friends, A D B ಈ ಚಿಕ್ಕ ತ್ರಿಭುಜ ಏನಿದೆ ಅಲ್ಲ, ಈ ದೊಡ್ಡ ತ್ರಿಭುಜ ಎ ಬಿ ಸಿ, ಈ ತ್ರಿಭುಜಕ್ಕೆ ಇವಾಗ ನಾವು ಹೋಲಿಕೆ ಮಾಡಬೇಕು. ಸೊ ಅದಕ್ಕೆ ಇವಾಗ ನಾವು ಇಲ್ಲಿ ಬರ್ಕೊಂಡಿದ್ದೀನಿ ಈ ಥರ. ಇವಾಗ ನಾನು ಇವಕ್ಕೆ ಅನುಪಾತ ತಿಳ್ಕೊಳ್ಳೋಣ. ಅನುಪಾತ ಹೇಗೆ ತೆಕ್ಕೋಬೇಕಂತ ನಾನು ತೋರಿಸ್ತೀನಿ ಬನ್ನಿ. ಇವಾಗ ಈ ಫಸ್ಟು ಮೇಲೆ ಮೇಲ್ಗಡೆ ಇರೋ ಲೈನ್ದೆಲ್ಲ ಈ ತ್ರಿಭುಜದು, ಕೆಳಗಡೆ ಇರೋದೆಲ್ಲ ಈ ತ್ರಿಭುಜದು. So friends, A D A D ಒಂದು, ನೆಕ್ಸ್ಟ್ ಬಂದ್ಬಿಟ್ಟು D C sorry D B, next B A rotate rotation type. ಈ ಥರ ಆದಮೇಲೆ ಲಾಸ್ಟದ್ದು ಬಂದುಬಿಟ್ಟು ಮತ್ತೆ ಫಸ್ಟು ಪ್ಲಸ್ ಮಾಡಬೇಕು. ಆಯಿತು ಫ್ರೆಂಡ್ಸ್, ಇವಾಗ next Tribhuja A B A B next B C B C ಈ ಥರ ಬರ್ಕೊಂಡಿದ್ದೀನಿ. ಮತ್ತು ಎ ಸಿ ನಿಮ್ಗೆ ಹೇಳಿದೆ ರೊಟೇಷನ್ ಟೈಪ್ ಅಂತ, ಆ ಥರ ಆಯಿತು. ಸೊ ಫ್ರೆಂಡ್ಸ್, ಇವಾಗ ಈ ಮೂರರಲ್ಲಿ ಕಾಮನ್ನಾಗಿ ನಿಮಗೆ ಯಾವ್ದು ಕಾಣಿಸ್ತಾ ಇದೆ? ನನಗಂತೂ ಇಲ್ಲಿ ಎ ಬಿ ಇದರಲ್ಲೂ ಕೂಡ ಇದೆ, ಇದರಲ್ಲೂ ಕೂಡ ಇದೆ. ಹಾಗಾಗಿ ನಾನು ಇದನ್ನು ಬಿಟ್ಬಿಡ್ತಿದ್ದೀನಿ, ಇವೆರಡನ್ನ ಕೆಳಗಡೆ ಬರ್ಕೋತಿದ್ದೀನಿ. ಆದ್ದರಿಂದ A D divided by A B is equal to B A divided by C A. ಇವುಗಳನ್ನ ಇವಾಗ ನಾವು ಓರೆ ಗುಣಾಕಾರ ಮಾಡೋಣ, ಓರೆ ಗುಣಾಕಾರ. So friends, A D into C A, ಇದು ಇಂಟು ಮಾಡಿದರೆ ಎ ಡಿ ಆಗುತ್ತೆ. ಇದೊಂದು ಓರೆ ಗುಣಾಕಾರ ಆಯಿತು. ಇವಾಗ next B D sorry A D A B into B A into B A ಇಲ್ಲಿ ಬರ್ಕೊಂಡಿದ್ದೀನಿ. ಇವೆರಡು ಇಂಟು ಮಾಡಿದರೆ ಎ ಬಿ ಸ್ಕ್ವಯರ್ ಆಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ನಮ್ಮದು ಒಂದನೇ ಹಂತ ಮುಗೀತು. ಇವಾಗ ಎರಡನೇ ಹಂತಕ್ಕೆ ಬರೋಣ ಬನ್ನಿ. ಅದಲ್ಲದೆ ತ್ರಿಭುಜ ಬಿ ಡಿ ಸಿ ಸಮರೂಪಿ ತ್ರಿಭುಜ ಎ ಬಿ ಸಿ. ನೋಡಿ ಫ್ರೆಂಡ್ಸ್, ನಾನು ಹೇಳಿದೆ ಇಲ್ಲಿ ಒಂದು ಎರಡು ಅಂತ. ಒಂದನೇದು ಇಲ್ಲಿ ಮೇಲ್ಗಡೆ ಮಾಡಿದ್ದೀವಿ, ಇವಾಗ ಕೆಳಗೆದು B D C. So friends, B D C ಈ ತ್ರಿಭುಜ ಏನಿದೆ ಚಿಕ್ಕದು, ಈ ದೊಡ್ಡ ತ್ರಿಭುಜ ಎ ಬಿ ಸಿ ಈ ತ್ರಿಭುಜಕ್ಕೆ ಸಮರೂಪಿ ಆಗಿರುತ್ತೆ. ಹಾಂ ಸಮರೂಪಿ ಆಗಿರುತ್ತೆ. ಆದ್ದರಿಂದ ಸೇಮ್ ಫ್ರೆಂಡ್ಸ್, ನಿಮಗೆ ಮೇಲೆ ಅನುಪಾತ ಹೇಗೆ ತಕ್ಕೊಳ್ಳೋದು ಅಂತ ಹೇಳಿದ್ದೀನಿ, ಮತ್ತು ಹೇಳ್ತೀನಿ ಬನ್ನಿ. ಬಿ ಡಿ ಫಸ್ಟು ಎಲ್ಲ ಮೇಲ್ಗಡೆ ಇರೋ ಅನುಪಾತಗಳೆಲ್ಲ ಈ ಫಸ್ಟು ತ್ರಿಭುಜದೇ ಅನುಪಾತ, ಈ ಕೆಳಗೆ ಇರೋದು ನೆಕ್ಸ್ಟ್ ನೆಕ್ಸ್ಟು ದೊಡ್ಡ ತ್ರಿಭುಜದ್ದು. ಸೊ ಫ್ರೆಂಡ್ಸ್, ಬನ್ನಿ ತಗೊಳ್ಳೋಣ. ಬಿ ಡಿ ಬಿ ಡಿ ಕೆಳಗಡೆ ಬರ್ಕೊಳ್ಳೋಣ, ಬಿ ಸಿ ಈ ಥರನೇ B C, next C B ಆಯಿತು ಫ್ರೆಂಡ್ಸ್. ಕೆಳಗಡೆದು A B A B B C. ನೋಡಿ ಫ್ರೆಂಡ್ಸ್, ಬಿ ಸಿ ಏನು ಕನ್ಫ್ಯೂಸ್ ಆಗೋಕ್ಕೆ ಹೋಗಬೇಡಿ. C A. So friends, C A ಇದರಲ್ಲೂ ಕೂಡ ಕಾಮನ್ ಆಗಿ ನಮಗೆ ಕಾಮನ್ ಆಗಿ ಬಿ ಸಿ ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ common B C C B. So friends, ಇದನ್ನು ನಾನು ತೆಗ್ದಾಕ್ತೀನಿ. ತೆಗ್ದಾಕ್ಬಿಟ್ಟು ಇದನ್ನು ಕೆಳಗಡೆ ಬರ್ಕೋತೀನಿ. D C is equal to B C divi is sorry divided by is equal to C B divided by C A. So friends, ಇದನ್ನು ಕೂಡ ಓರೆ ಗುಣಾಕಾರ ಮಾಡಬೇಕು.
A sorry D C into C A. So friends, ಇದು ಎ ಸಿ ಆಗುತ್ತೆ, ಇಂಟು ನೆಕ್ಸ್ಟ್ದಲ್ಲ ಇವಾಗ ಇದು, ಅದಕ್ಕೆ ಇಂಟು ಈ ಥರ ಬಿ ಸಿ ಸಿ ಬಿ, ಇದು ಡಿ ಸಿ ಆಗುತ್ತೆ. ಡಿ ಸಿ ಬರ್ಕೊಳ್ಳೋಣ. ಇನ್ is equal to ಇವೆರಡು ಇಂಟು ಇವೆರಡನ್ನ ಇಂಟು ಮಾಡಿದರೆ ಎ ಬಿ ಸ್ಕ್ವೇರ್ ಆಗುತ್ತೆ. ಸೊ ಫ್ರೆಂಡ್ಸ್, ಇದು ಕೂಡ ಎರಡನೇ ಹಂತ ಕ್ಲೋಸ್ ಆಯಿತು. ಸೊ ಫ್ರೆಂಡ್ಸ್, ಇವಾಗ ಅದು ಫಸ್ಟ್ನೇ ಹಂತ ಮತ್ತು ಎರಡನೇ ಹಂತ ಪ್ಲಸ್ ಮಾಡಿಕೊಂಡು ಅವ್ರನ್ನ ಕೂಡಿಸ್ಬೇಕು. ಕೂಡಿಸಿ ಇಲ್ಲಿ ನೋಡಿ ಫ್ರೆಂಡ್ಸ್, ಫಸ್ಟ್ ಬಂತಲ್ಲ A B, A B plus A B square plus B C square is equal to ಅದು ಅಲ್ಲಿ ಫಸ್ಟ್ ಸೆಕೆಂಡು ಬಂದಿದೆ ಅಲ್ಲ, ಆ ಥರನೇ ಇಲ್ಲಿ ಪ್ಲಸ್ ಮಾಡ್ಕೋಬೇಕು. So friends, A A C into A D, ಇದು ಫಸ್ಟ್ ಹಂತದ ಅನುಪಾತದ್ದು ತೆಗ್ದಿರೋದು. ಇವಾಗ ಪ್ಲಸ್ ಮಾಡಬೇಕು. ಇದು ಎರಡನೇ ಹಂತ A C into D C. So friends, ಇದರಲ್ಲಿ ಕಾಮನ್ ಆಗಿ ನನಗೆ ಎ ಸಿ ಸಿಕ್ತು, ಅದನ್ನು ಹೊರಗಡೆ ತೆಗೊಳ್ಳೋಣ. ಹೊರಗಡೆ ತೆಗೆದ್ಬಿಟ್ಟು ಬ್ರ್ಯಾಕೆಟಲ್ಲಿ A A D plus D C, ಇದು ಪ್ಲಸ್ ಮಾಡಿದರೆ ಎ ಸಿ ಆಗುತ್ತೆ. ಸೊ ಕೆಳಗಡೆ A C in into A C, ಇದು ಇಂಟು ಮಾಡಿದರೆ ಎ ಸಿ ಸ್ಕ್ವೇರ್ ಆಗುತ್ತೆ. ಸೊ ಫ್ರೆಂಡ್ಸು, ನಾವು ಅಂದ್ಕೊಂಡಿರೋ ಹಾಗೆ ನೋಡಿ friends, A A B square plus B C square is equal to A C square. ನಾವು ನಾವು ಅಂದ್ಕೊಂಡಿರೋ ಹಾಗೆ ಆನ್ಸರ್ ಬಂದುಬಿಡ್ತು ಲಾಸ್ಟ್ ಕೊನೆಯಾಗಿ. ಈ ಮೂರು ಹಂತಗಳು ನೀವು ಫಾಲೋ ಮಾಡ್ಕೊಂಡು ಬರೆದ್ರೆ ತುಂಬ ಈಸಿ ಆಗುತ್ತೆ. ಇಷ್ಟೊತ್ತು ನಮ್ಮ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you. ಹೀಗೆ ನೀವು ಈ ವಿಡಿಯೋನ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಆನಲ್ಲಿ ಇಟ್ಕೊಳ್ಳಿ. ಏಕೆಂದರೆ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. So friends, bye, thank you, bye.